ಚಿತ್ತಾಪುರ ತಾಲೂಕಿನ ಭಾಗೋಡಿ ಗ್ರಾಮದ ಹತ್ತಿರ ಮರಳು ಸಾಗಾಣಿಕೆಗಾಗಿ ಅಕ್ರಮವಾಗಿ ರಸ್ತೆ ನಿರ್ಮಾಣ ಮಾಡಿದ್ದರಿಂದ ರಸ್ತೆಯ ಅಕ್ಕಪಕ್ಕದಲ್ಲಿರುವ ಜಮೀನುಗಳು ನೀರು ನಿಂತು ಹಾಳಾಗಿ ಹೋಗಿ ಸಾಕಷ್ಟು ನಷ್ಟಗಳು ಅನುಭವಿಸುತ್ತಿದ್ದಾರೆ ಎಂದು ಆರೋಪಿಸಿ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿ ರೈತಪರ ಸಂಘಟನೆಯ ಹೋರಾಟಗಾರರು ಮತ್ತು ಜಮೀನಿನ ರೈತರಾದ ಅಲ್ಲಾವುದ್ದೀನ್ ಹಾಗೂ ಮಹಬೂಬ್ ಅವರು ಒತ್ತಾಯಿಸಿದ್ದಾರೆ.
ಅಲ್ಲೋದಿನ್ ಅಂತಕ್ಕಂಥ ವ್ಯಕ್ತಿಯ ಒಂದು ಹೊಲ ನೋಡಿದೆವು. ಆ ಹೊಲ ಸರ್ವೆ ನಂಬರ್ 140. ಅದರಲ್ಲಿ 9 ಎಕರೆ ಮೇಲೆ 14 15 ಗುಂಟೆ ಇದೆ. ಇದು 5 ವರ್ಷ ನಿಂತ ಪೂರಾ ನೀರು ನಿಂತು ಒಂದು ಬೆಳೆ ಕೂಡ ಬೆಳೀತಾ ಇಲ್ಲ. ಇದಕ್ಕೆ ಕಾರಣ ಅಂದರೆ ಒಂದು ಸ್ಯಾಂಡ್ ಮಾಫಿಯಾ. ಈ ಸ್ಯಾಂಡ್ ಮಾಫಿಯಾದವ್ರು ಏನು ಮಾಡ್ಯಾರ ಅಂತಂದ್ರೆ, ಇದಕ್ಕೆ ಒಂದು 3 ಕಿಲೋಮೀಟ್ರ್ ರಸ್ತೆ ಮಾಡ್ಯಾರ ಮೇನ್ ಹೈವೇ ನಿಂತು ಮಾಡಿ. ಅದಕ್ಕಂತಂದ್ರೆ ಒಂದು ದೊಡ್ಡ ದೊಡ್ಡ ಗಾಡಿ ಬರ್ತಾವೆ, 12 ಟೈರ್ನವು, ಅವು 10 ಟೈರಿನವು, ಅಂಥ ದೊಡ್ಡ ಗಾಡಿ ಬಂದ ಇದಕ್ಕಾಗಿ ಇವ್ರು ಹೈಟ್ ಮಾಡ್ಕೊಂತಿದ್ರು. ಒಂದು 4 ಫೀಟ್ ಹೈಟ್ ಅದ ಇದು ರೋಡು. ಈಗ ಆ ಕಡೆ ಈ ಕಡೆ ನೀರು ನಿಂದಿರ್ತಾ ಇವೆ. ಮೊದಲು ಈ ರೋಡ್ ತೆರವುಗೊಳಿಸ್ಬೇಕು. ಪೈಲ ತೆರವುಗೊಳಿಸಿದ್ರೆ ಒಂದು ರೈತರಿಗೆ ಒಂದು ಅನುಕೂಲ ಆಗ್ತದ. ಮತ್ತು ಇಲ್ಲಿ ಹಿಡಿದು ಮೇನ್ ರೋಡಿನಿಂದ ನಾವು ಅಲ್ಲಿ ತನಕ ಹೋದೆವು ಅಂತಂದ್ರೂ ಅದಕ್ಕೆ ಪೂರ ಎರಡೂ ಸೈಡ್ ನೀರು ನಿಂದಿರ್ಲತ್ತಾವ. ಅವರು ರೋಡಿನವ್ರಿಗೆ ಹೊಲ್ದವ್ರಿಗೆ ರೊಕ್ಕ ಕೊಟ್ಟೀವಿ ನಾವು, ಹೆಂಗೈತೆ ಹಾಗೆ ಇದು ಮಾಡ್ತೀವಿ ಅಂತಾರೆ. ಯಾರಿಗೆ ರೊಕ್ಕ ಕೊಟ್ಟಿಲ್ಲ ಅಂತಂದಾಗ ಅವ್ರೇನು ಮಾಡ್ಬೇಕು? ಅವ್ರ ಹೊಲ ತುಂಬ ನೀರು ನಿಂತಾಗ ಪೂರ ರೋಡಿನಲ್ಲಿ ನೀರು ನಿಂತು ಹಾಳಾಗ್ತಾ ಇದೆ. ಅದಕ್ಕಾಗಿ ಅಂಥ ವ್ಯಕ್ತಿಗಳ ಮ್ಯಾಗೆ ತಹಶೀಲ್ದಾರ್ ಆಗಲಿ, ಮತ್ತು DC ಅವರಾಗಲಿ, ಮತ್ತು AC ಅವರಾಗಲಿ, ಮತ್ತು ಮೈನ್ಸ್ನವರಾಗಲಿ, ಇಲ್ಲಿ ತನೂ ಇವ್ರ ಮ್ಯಾಗ ಯಾವುದೇ ಕ್ರಮ ತೊಂದಿಲ್ಲ. ಬರೀ ಇವ್ರು ಗೋಳಾಗಿದ್ದದ, ನೀರು ನಿಂತಾವ ಮಾಡ್ಯಾವ, ನೀರು ನಿಂತಾವ ಮಾಡ್ಯಾವ. ರೈತರು ಹೇಳ್ತಾರೆ, ವರ್ಷಿಗೆ ಅರ್ಜಿ ಕೊಡ್ತಾರೆ, ಆ ಅರ್ಜಿ ಏನೋ ಕಚರ ಡಬ್ಬಿಗೆ ಹೋಗ್ಲಕತ್ತದ. ಅಂಥದ್ದು ಮಾಡೋದ್ರ ನಿಂತು ರೈತರಿಗೆ ಇಟ್ಟು ಅನುಕೂಲ ಇಲ್ಲ ಅಂತ ಗೊತ್ತಿದ್ರು ಅವ್ರಿಗೆ ಅವ್ರ ಬಗ್ಗೆ ಇದು ಮಾಡಲ್ಲ, ರೈತಿ ಬಗ್ಗೆದ ಕಾಳಜಿ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ತಾವು ಎಚ್ಚೆತ್ಕೊಂಡು ತಲಾಟಿ ಆಗಲಿ RI ಆಗಲಿ ಎಚ್ಚೆತ್ಕೊಂಡು ಮೊದಲು ಇದಕ್ಕೆ ಬಂದು ಇದು ತೆರವುಗೊಳಿಸುವಂಥ ವ್ಯವಸ್ಥೆ ಮಾಡಬೇಕು. ಮತ್ತು ಇದಕ್ಕೆ ಸರ್ವೆ ಮಾಡ್ಕೊಂಡು ನೋಡಬೇಕು. ಇಲ್ಲಿ ಹೇಳ್ತಕ್ಕಂಥ ಸುಳ್ಳು ಅದನ್ನ ಏನು ಖರೆ ಅದನ್ನ ಅಂತ ತಿಳ್ಕೊಬೇಕಲ್ಲ. ಎದರಿಂದ ಹೋಗ್ತಾರೆ, ಕಣ್ಣು ಮುಚ್ಕೊಂಡು ಹೋಗಿ ಕಣ್ಣು ಮುಚ್ಕೊಂಡು ಬರ್ಲಕತ್ತಾರೆ ಅಧಿಕಾರಿಗಳು. ನನ್ನ ಹೆಸರು ಜಗದೀಶ್ ಸಾಗರ್ ಅಂತ. ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕಾರ್ಮಿಕ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ.
ಕರ್ನಾಟಕ ರೈತ ಸಂಘದ ಅಧ್ಯಕ್ಷನಾಗಿ ಬಾಗೋಡಿ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ಸರ್ವೆ ನಂಬರ್ಗಳು, ವಿವಿಧ ಸರ್ವೆ ನಂಬರ್ಗಳು ಮತ್ತು ಕಾಗಿಣಾ ನದಿ ಪಕ್ಕದಲ್ಲಿರುವ ಜಮೀನಿನಿಂದ ಅನಧಿಕೃತವಾಗಿ ರೇತಿಯನ್ನು ಉಸುಕು ಏನಪ್ಪ ಅಂತಂದರೆ ಗುತ್ತಿದಾರಗಳ ಮೂಲಕ ಯಾರೇ ಗುತ್ತಿದಾರಿ ಗುತ್ತೆ ಹಿಡಿದು ಆ ಜಮೀನುಗಳನ್ನು ತಗೊಂಡು ಈ ರೇತಿ ಏನಪ್ಪ ಅಂತಂದರೆ ಮೂರು ನಾಲ್ಕು ಮಂದಿ ಇಲ್ಲಿ ಏನಪ್ಪ ಅಂದರೆ ಗುತ್ತ ತಗೊಂಡು ಏನಪ್ಪ ಅಂತಂದರೆ ರೇತಿ ಇಲ್ಲಿದು ಲಿಫ್ಟ್ ಮಾಡಲಿಕ್ಕೆ, ಇಲ್ಲಿದು ಒಯ್ದು ಮಾರ್ಲಿಕ್ಕೆ ಏನಪ್ಪ ಅಂತಂದರೆ ಅವರು ಇಲ್ಲಿ ರೋಡ್ ಹಾಕಿರ್ತಾರೆ. ಈ ರೋಡ್ ಹಾಕಿದ ಕ್ಕೋಸ್ಕರ ಇಲ್ಲಿ ರೈತರಿಗೆ ಏನಪ್ಪ ಅಂದ್ರೆ ಅಕ್ಕಪಕ್ಕದಲ್ಲಿರುವ ಈ ರೋಡಿನ ಪಕ್ಕದಲ್ಲಿರುವ ರೈತರಿಗೆ ಏನಪ್ಪ ಅಂತಂದರೆ ತೊಂದರೆ ತೊಂದರೆ ಆಗ್ಯದಪ್ಪ ಅಂತಂದರೆ ಮಳೆಗಾಲ ವಿಪರೀತ ಆಗಿದ್ದರಿಂದ ಇಲ್ಲಿ ಏನಪ್ಪ ಅಂದ್ರೆ ನೀರು ನಿಂದಿರ್ತಾವ. ಈ ನೀರು ನಿಂತ ಕೇಸ್ ಏನಪ್ಪ ಅಂತಂದರೆ ಪೂರಾ ಅವನ ಜಮೀನೇನು 9 ಎಕರೆ ಜಮೀನು ಅದ, ಅದು ಪೂರ್ತಿ ಹಾಳಾಗಿದೆ. ಹಾಳಾಗಿದೆಪ್ಪ ಅಂತಂದರೆ ಅದಕ್ಕೆ ಸರ್ಕಾರ ಗಮನ ಹರಿಸ್ಬೇಕು. ಮತ್ತೇನಪ್ಪ ಅಂತಂದರೆ ತಾಲೂಕಾ ಆಡಳಿತ, ಚಿತ್ತಾಪುರ ತಾಲೂಕಾ ಆಡಳಿತ ಗಮನ ಹರಿಸ್ಬೇಕು, ಜಿಲ್ಲಾ ಆಡಳಿತ ಗಮನ ಹರಿಸ್ಬೇಕು, ಕಲಬುರಗಿ ಮತ್ತು ಸಹಾಯಕ ಆಯುಕ್ತರು ಸೇಡಂ ಕೂಡ ಏನಪ್ಪ ಅಂದ್ರೆ ಇದ್ರ ಬಗ್ಗೆ ಗಮನ ಹರಿಸಿ ಅವನಿಗೆ ಪರಿಹಾರ ಕೊಡಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಈ ರೋಡ್ ಏನು ಹಾಕಿದ್ದಾರೆ ಖಾಸಗಿದವರು, ಅವರು ಏನು ಹೊಲಕ್ಕೆ ಹೋಗಲಿಕ್ಕೆ, ರೇತಿ ತಗೊಳಕ್ಕೆ ಹೋಗ್ಲಿಕ್ಕೆ ಏನಪ್ಪ ಅಂತಂದರೆ ರೋಡ್ ಹಾಕಿದರೆ ಆ ರೋಡನ್ನು ಕಿತ್ತಿ ಹಾಕಿ ಇವನಿಗೆ ಏನಪ್ಪ ಅಂದ್ರೆ ಪರಿಹಾರ ಸರ್ಕಾರ ಇಸ್ಕೊಡ್ಬೇಕು. ಅದು ಇಲ್ಲಿಗಲ್ ಮೈನಿಂಗ್ ಏನಿದೆ ಅದು ತುರಂತ ಬಂದ್ ಮಾಡಿಸ್ಬೇಕು. ಈಗ ಮತ್ತೆ ಈ ರೈತರಿಗೆ ಏನಪ್ಪ ಅಂತಂದರೆ ಪರಿಹಾರ ಇಸ್ಕೊಡ್ಬೇಕು. ಇಷ್ಟೇ ನಮ್ಮದು ವಿನಂತಿ. ಸುಮಾರು ಈ ರೋಡಿನಿಂದ ಕಾಗಿಣಾ ನದಿಗೆ ಹೋಗಬೇಕಾದ್ರೆ 3 ಕಿಲೋಮೀಟರ್ ರಸ್ತೆ ಹಾಕಿದ್ದಾರೆ. ಅಕ್ಕಪಕ್ಕದಲ್ಲಿ ಇರುವ ಏನಪ್ಪ ಅಂತಂದರೆ ಜಮೀನುಗಳಿಗೆ ನೀರು ನಿಂತು ಹಾಳಾಗಿದ್ದಾವೆ. ಆ ಜಮೀನ ಪಕ್ಕದಲ್ಲಿರುವುದೇನಪ್ಪ ಅಂದ್ರೆ ರೋಡು ಈಗಾಗಲೇ ಅದು ಕಿತ್ತೆ ಹಾಕ್ಬೇಕಂತೇಳಿ ರೈತರ ಬೇಡಿಕೆ ಇದೆ. ರೈತರು, ನಾವು ರೈತ ಸಂಘದವ್ರದ್ದು ಬೇಡಿಕೆ ಇದೆ, ರೈತರದ್ದು ಬೇಡಿಕೆ ಇದೆ.